ಮಾಲೂರು ತಾಲೂಕಿನ ಮಾಸ್ತಿ ಗ್ರಾಮದಲ್ಲಿ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಎಸ್ಎಂ ವೆಂಕಟೇಶ್ ಸುದ್ದಿಗಾರರೊಂದಿಗೆ ಮಾತನಾಡಿ, ಮಾಸ್ತಿ ಹೋಬಳಿಯ ಸರ್ವೆ ನಂಬರ್ 525ರ ಸರ್ಕಾರಿ ಗೋಮಾಳ ಭೂಮಿಯಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದ ಕಡು ಬಡವರು, ಕೂಲಿ ಕಾರ್ಮಿಕರು ಬಂಡೆಗಳ ಮೇಲೆ ನಿರ್ಮಿಸಿದ ಮನೆಗಳನ್ನು 2 ದಿನಗಳ ಹಿಂದೆಯಷ್ಟೇ ತಹಶೀಲ್ದಾರ್ ಮತ್ತು ಇನ್ನಿತರ ಅಧಿಕಾರಿಗಳು ಏಕಾಏಕಿ ನೆಲಸಮ ಮಾಡಿದ್ದು ಖಂಡನೀಯ. ಆದರೆ ಅದನ್ನು ನಾವು ಸ್ವಾಗತಿಸ್ತೇವೆ. ಬಡವರು, ಕೂಲಿ ಕಾರ್ಮಿಕರು, ಪರಿಶಿಷ್ಟ ಜಾತಿಗೆ ಸೇರಿದ ಸಮುದಾಯದವರು ಕಟ್ಟಿರುವ ಮನೆಗಳನ್ನು ಏಕಾಏಕಿ ತೆರವುಗೊಳಿಸಿದ್ದೀರಾ? ಅಲ್ಲದೆ ಸರ್ಕಾರಿ ಭೂಮಿಯಲ್ಲಿ ಅನಧಿಕೃತವಾಗಿ ನಿರ್ಮಿಸಿರುವ ಕಟ್ಟಡಗಳನ್ನು ಯಾಕಿನ್ನೂ ತೆರವುಗೊಳಿಸಿಲ್ಲ? ದಲಿತರು ಮನೆಗಳನ್ನು ನಿರ್ಮಿಸಬಾರ್ದಾ ಅಥವಾ ಬದುಕೋದಕ್ಕೆ ಈ ಸಮಾಜದಲ್ಲಿ ಅವಕಾಶ ಇಲ್ವಾ ಅಂತ ಅಧಿಕಾರಿಗಳ ನಡೆಯನ್ನ ಖಂಡಿಸಿದ್ರು. ಅಲ್ಲದೆ ಮಾಸ್ತಿ ಸರ್ವೆ ನಂಬರ್ 350ರ ಸರ್ಕಾರಿ ಗುಂಡುತೋಪಿನಲ್ಲಿ ಅಕ್ರಮವಾಗಿ 3 ಎಕರೆ ಭೂಮಿಯನ್ನ ಗ್ರಾಮ ಪಂಚಾಯಿತಿಯವರು ಈ ಖಾತೆಗಳನ್ನು ಮಾಡ್ತಾ ಇದ್ದು, ಈ ಅಕ್ರಮಗಳು ಅಧಿಕಾರಿಗಳ ಕಣ್ಣಿಗೆ ಕಾಣಿಸ್ತಿಲ್ವಾ? ಈ ಕೂಡಲೇ 2 ಜಮೀನನ್ನ ಸರ್ವೆ ಮಾಡಿಸಿ ಒತ್ತುವರಿದಾರರನ್ನ ತೆರವುಗೊಳಿಸುವಂತೆ ಮಾಸ್ತಿ ಗ್ರಾಮದಿಂದ ಮಾಲೂರು ತಾಲೂಕು ಸೌಧದವರೆಗೂ ಕಾಲ್ನಡಿಗೆ ಜಾಥಾ ನಡೆಸಲಾಗುವುದು ಅಂತ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಎಸ್ಎಂ ವೆಂಕಟೇಶ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಏನಿವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾಲೂರು ತಾಲೂಕು ಶಾಖೆ ಮಾಸ್ತಿ ಹೋಬಳಿಯ ಸರ್ವೆ ನಂಬರ್ 525ರ ವಿಚಾರವಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಉದ್ದೇಶ ಒಂದೇ, ಸುಮಾರು 2 ದಿನಗಳ ಹಿಂದೆ ಮಾನ್ಯ ಮಾಲೂರು ತಾಲೂಕು ತಹಸೀಲ್ದಾರ್ ಸಾಹೇಬರು ಮತ್ತು ಮಾಸ್ತಿ ಹೋಬಳಿಯ ಉಪ ತಹಸೀಲ್ದಾರ್ ಸಂಪತ್ರವರು ಮತ್ತು ರಾಜಸ್ವ ನಿರೀಕ್ಷಕರಾಗಿರ್ತಕ್ಕಂಥ ನಾರಾಯಣಸ್ವಾಮಿಯವರು ಮತ್ತು ಗ್ರಾಮ ಲೆಕ್ಕಿಗರಾಗಿರ್ತಕ್ಕಂಥ ಬಸವರಾಜರವರು ಹಾಗೂ ಗ್ರಾಮ ಸಹಾಯಕರನ್ನೆಲ್ಲ ಕರ್ಕೊಂಡು ಬಂದು ಇವತ್ತು 525ರ ಸರ್ವೆ ನಂಬರಲ್ಲಿ ಅನಧಿಕೃತವಾಗಿ ಕಟ್ಟಿರ್ತಕ್ಕಂಥ ಕಟ್ಟಡಗಳನ್ನು ನೆಲಸಮವನ್ನು ಮಾಡಿದ್ದಾರೆ. ತುಂಬ ಸ್ವಾಗತಾರ್ಹ ಒಂದು ಉತ್ತಮವಾಗಿರ್ತಕ್ಕಂಥ ಕೆಲಸ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಮಾಡಿದ್ದಾರೆ. ನಮ್ಮ ಉದ್ದೇಶ ಒಂದೇ, 525ರಲ್ಲಿ 62 ಎಕರೆ 19 ಗುಂಟೆ ಉಳಿಕೆ ಜಮೀನಿದೆ. ಈ ಕೂಡಲೇ ಅದನ್ನು ಸರ್ವೆ ಮಾಡಬೇಕು. ಅಕ್ರಮವಾಗಿ ಒತ್ತುವರಿ ಮಾಡಿರ್ತಕ್ಕಂಥ ಯಾವ ಪ್ರಭಾವಿ ರಾಜಕಾರಣಿಗಳಿದಾರೋ ಅವರಿಂದನೂ ಸಹ ಅವ್ರನ್ನೆಲ್ಲನೂ ಒಕ್ಲೆಬ್ಬಿಸ್ಬೇಕು, ಅವ್ರನ್ನೆಲ್ಲ ತೆರವುಗೊಳಿಸ್ಬೇಕಂತಕ್ಕಂಥದ್ದು ಒಂದು ಉದ್ದೇಶ ಇದೆ. ಪಾಪ ಬಡವರು, ದಲಿತರು, ಕೂಲಿ ಕಾರ್ಮಿಕರು ಕಟ್ಕೊಂಡಿರ್ತಕ್ಕಂಥ ಮನೆಗಳನ್ನ ಏಕಾಏಕಿ ನೀವು ತೆರವುಗೊಳಿಸ್ತೀರಾ ಸ್ವಾಮಿ? ಅದೇ ಅನಧಿಕೃತವಾಗಿ ಕಟ್ಟಿರ್ತಕ್ಕಂಥ ಕಟ್ಟಡಗಳನ್ನ ನೀವು ಯಾಕೆ ತೆರವುಗೊಳಿಸ್ತಾ ಇಲ್ಲ? ಇವತ್ತು ದಲಿತರು ಏನು ಮನೆ ಕಟ್ಕೊಳ್ಬಾರ್ದಾ? ಅವರು ಬದುಕೋದಕ್ಕೆ ಅವಕಾಶ ಇಲ್ವಾ? ಒಂದಾದ್ರೆ ಮಾಸ್ತಿ ಹೋಬಳಿ ಸರ್ವೆ ನಂಬರ್ 350 ಸರ್ಕಾರಿ ಗುಂಡು ತೋಪು, ಇವತ್ತು ಸಂತೆ ತೋಪು ಅಂತ ಕರೀತಾರೆ, ಸಂತೆ ಬೀದಿಯಲ್ಲಿರ್ತಕ್ಕಂಥ ಸಂತೆ ತೋಪು ಅಂತ ಕರೀತಾರೆ ಎಲ್ಲರೂ. ಇವತ್ತು ಅಕ್ರಮವಾಗಿ 3 ಎಕರೆ ಚಿಲ್ಲರೆ ಜಮೀನನ್ನ ಇವತ್ತು ಅಕ್ರಮವಾಗಿ ಗ್ರಾಮ ಪಂಚಾಯತಿಯವರು ಈ ಖಾತೆಗಳು ಮಾಡ್ತಾ ಇದಾರಲ್ಲ, ಅದು ನಿಮ್ಮ ಕಣ್ಣಿಗೆ ಕಾಣಿಸ್ಲಿಲ್ವಾ? ಈ ಕೂಡಲೇ ಸದರಿ 525ರಲ್ಲಿ ಉಳಿಕೆ ಇರ್ತಕ್ಕಂಥ 62 ಎಕರೆ 19 ಗುಂಟೆ ಜಮೀನು ಮತ್ತೆ ಸರ್ವೆ ನಂಬರ್ 350ರಲ್ಲಿರ್ತಕ್ಕಂಥ ಗುಂಡುತೋಪು ಜಮೀನನ್ನ ಈ ಕೂಡಲೇ ಸರ್ವೆ ಮಾಡಿಕೊಂಡು ಏನು ಒತ್ತುವರಿಯನ್ನ ಮಾಡಿದ್ದಾರೆ, ಅಕ್ರಮ ಒತ್ತುವರಿ ಇದ್ದಾರೆ. ಈ ಕೂಡಲೇ ಅಕ್ರಮ ಒತ್ತುವರಿಯನ್ನ ತೆರವುಗೊಳಿಸಬೇಕು ಅಂತೇಳಿ ಇದೇ ಸೋಮವಾರ ಮಾಸ್ತಿಯಿಂದ ಹಿಡಿದು ಮಾಲೂರುವರೆಗೂ ಸಹ ಪಾದಯಾತ್ರೆಯನ್ನ ಮಾಡಿ ತಾಲೂಕು ಕಚೇರಿಯನ್ನ ಮುತ್ತಿಗೆ ಹಾಕೋದ ಕಾರ್ಯಕ್ರಮವನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಮ್ಮಿಕೊಂಡಿದೆ. ಬಂಧುಗಳೇ, 500 ಮಾಸ್ತಿ ಹೋಬಳಿ 525ರ ಸರ್ವೆ ನಂಬರಲ್ಲಿ ಅಂಬೇಡ್ಕರ್ ಸಮುದಾಯ ಭವನ ಮತ್ತು ಅಧ್ಯಯನ ಕೇಂದ್ರವನ್ನು ಮಾಡಬೇಕು ಅಂತೇಳಿ ನಾವು ಈಗಾಗಲೇ ಹಲವು ಬಾರಿ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಈಗ ಅವರು ಹೇಳ್ತಾ ಇರ್ತಕ್ಕಂಥ ಕಾರಣ ಏನಪ್ಪಾ ಅಂದ್ರೆ, ತೆರವುಗೊಳಿಸ್ತಾ ಇರ್ತಕ್ಕಂಥ ಕಾರಣ, ಇದು ಅಂಬೇಡ್ಕರ್ ಭವನಕ್ಕೆ ಕೊಟ್ಟಿದ್ದೀವಿ ಜಾಗ, ಈಗಾಗಲೇ ಅಂಬೇಡ್ಕರ್ ಭವನಕ್ಕೆ ಮೀಸಲಾಗಿಟ್ಟಿದ್ದೀವಿ ಅಂತ. ಅಲ್ಲ ಸ್ವಾಮಿ, ಈ ಬಂಡೆಗಳಲ್ಲಿ ಹೋಗಿ ಅಂಬೇಡ್ಕರ್ ಭವನ ಕಟ್ಟೋದಕ್ಕೆ ಸಾಧ್ಯ ಆಗುತ್ತಾ? ಅಲ್ಲೊಂದು ಪಿಟ್ಟು ಇಳಿತಕ್ಕಂಥದ್ದು, ಶೌಚಾಲಯಗಳಿಗೆ ಪಿಟ್ಟು ಇಳಿಯುತ್ತಾ ಅಥವಾ ವಾಟರ್ ಸಂಪನ್ನ ನಿರ್ಮಾಣ ಮಾಡ್ಲಿಕ್ಕಾಗುತ್ತಾ? ಇದು ಉದ್ದೇಶಪೂರ್ವಕವಾಗಿ ದಲಿತರವನ್ನ ಗುರಿಯಾಗಿರಿಸಿಕೊಂಡು ಮಾಡಿರ್ತಕ್ಕಂಥ ಹುನ್ನಾರ ಇದು. ದಲಿತರನ್ನ ಒಕ್ಕಲೆಬ್ಬಿಸಬೇಕು ಅಂತೇಳಿ ತಾಲೂಕು ಆಡಳಿತ ಮಾಡಿರ್ತಕ್ಕಂಥ ಹುನ್ನಾರ ಆಗಿದೆ. ಈ ಒಂದು ಎಲ್ಲ 525ರಲ್ಲಿ ಉಳ್ಕೆ ಇರ್ತಕ್ಕಂಥ 62 ಎಕರೆ 19 ಗುಂಟೆ ಜಮೀನು ಮತ್ತೆ ಸರ್ಕಾರಿ ಗುಂಡುತೋಪು ಸರ್ವೆ ನಂಬರ್ 350ರ ಜಮೀನು, ಈ ಎಲ್ಲಾ ವಿಚಾರಗಳನ್ನ ಇಟ್ಕೊಂಡು ಏನು ಇದೇ ಸೋಮವಾರ ಮಾಸ್ತಿಯಿಂದ ಹಿಡಿದು ಮಾಲೂರುವರೆಗೂ ಸಹ ಸುಮಾರು ಕಾರ್ಯಕರ್ತರು ಪಾದಯಾತ್ರೆ ಮಾಡೋದ್ರ ಮುಖಾಂತರ ತಾಲೂಕು ಕಚೇರಿಗೆ ಮುತ್ತಿಗೆಯನ್ನು ಹಾಕ್ತೇವೆ. ಅದು ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಮನವಿಯನ್ನ ಸ್ವೀಕರಿಸಬೇಕು, ಇಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸಬೇಕು. ಇದೇ ರೀತಿ ಎಲ್ಲಿ ಸರ್ಕಾರಿ ಜಮೀನುಗಳನ್ನ ಉಳಿಸ್ಕೊಳ್ಳೋದಕ್ಕೆ ತಾಲೂಕು ಆಡಳಿತ ಎಷ್ಟು ಮನಸ್ಸು ಮಾಡಿದೆಯೋ ಅದೇ ರೀತಿ ಮಾಲೂರು ತಾಲೂಕಿನಾದ್ಯಂತ ಇರ್ತಕ್ಕಂಥ ಸರ್ಕಾರಿ ಜಮೀನುಗಳನ್ನ ಉಳಿಸ್ಕೊಳ್ಳೋದಕ್ಕೆ, ಸರ್ಕಾರಿ ಕೆರೆಗಳನ್ನು ಉಳಿಸ್ಕೊಳ್ಳೋದಕ್ಕೆ, ಸರ್ಕಾರಿ ಗುಂಡುತೋಪುಗಳನ್ನು ಉಳಿಸ್ಕೊಳ್ಳೋದಕ್ಕೆ, ರಾಜಕಾಲುವೆಗಳನ್ನು ಉಳಿಸ್ಕೊಳ್ಳೋದಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕರ್ನಾಟಕ ಸಂಘ ಸಂಸ್ಥೆ ಒತ್ತಾಯಿಸುತ್ತೆ.
ಈ ಸಂದರ್ಭದಲ್ಲಿ ಮಾಸ್ತಿ ಹೋಬಳಿ ಸಂಚಾಲಕ ವರದಾಪುರ ನಾರಾಯಣಸ್ವಾಮಿ, ತಾಲೂಕು ಸಂಘಟನಾ ಸಂಚಾಲಕರಾದ DN Narayanaswamy, Ambareesh Maurya, Tirumalesh Narayanaswamy, bullet Nagaraj Masti, M Hosahalli Anji ಸೇರಿದಂತೆ ಸಂಘಟನೆಯ ಪದಾಧಿಕಾರಿಗಳು ಹಾಜರಿದ್ದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ Newsefive.